ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ 51ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಕರ್ಮಜಂ ಬುದ್ಧಿಯುಕ್ತಾ ಹಿ ಫಲಂ ತ್ಯಕ್ತ್ವಾ ಮನೀಷಿಣಃ ಜನ್ಮಬಂಧ ವಿನಿರ್ಮುಕ್ತಾಃ ಪದಂ ಗಚ್ಚಂತ್ಯನಾಮಯಂ. ಬುದ್ಧಿವಂತರಾದ ಜ್ಞಾನಿಗಳು ಕರ್ಮ ಫಲವನ್ನು ತ್ಯಜಿಸಿ ಜನ್ಮ ಬಂಧನದಿಂದ ಪಾರಾಗಿ ಕ್ಲೇಶವಿಲ್ಲದೆ ಪರಮ ಪದವನ್ನು ಹೊಂದುತ್ತಾರೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ ಅರ್ಜುನನಿಗೆ, ಜೊತೆಗೆ ನಮಗೆ. ಈ ಒಂದು ಶ್ಲೋಕದ ವಿವರಣೆಯನ್ನ ನಾವು ಸಕಾರಾತ್ಮಕವಾಗಿ ತಿಳಿಬೇಕು ಅಂತಂದ್ರೆ, ಬುದ್ಧಿವಂತರಾದ ಜ್ಞಾನಿಗಳು ಯಾವುದು ಸರಿ ಯಾವುದು ತಪ್ಪು ಎಂಬುದನ್ನ ತಿಳಿದುಕೊಂಡವರು ಮಾತ್ರವಲ್ಲ, ಅವರು ಸರಿಯಾದುದನ್ನೇ ಮಾಡಿ ತಪ್ಪುಗಳನ್ನೆಲ್ಲ ಬಿಟ್ಟವರು. ಇಲ್ಲಿ ಬುದ್ಧಿವಂತ ಎಂದರೆ ಸಮತ್ವ ಬುದ್ಧಿಯಿಂದ ಇರುವಂತಹ ಜಾಣ ಅಂಥೇಳಿ. ಅಂದ್ರೆ ಸುಖ ದುಃಖ, ಲಾಭ ನಷ್ಟ, ಜಯ ಅಪಜಯ ಇವುಗಳು ಯಾವುದು ಬಂದರೂ ಕೂಡ ಒಂದೇ ಸಮನಾಗಿ ವ್ಯಸ್ತನಾಗದೆ ನೋಡುವಂಥದ್ದನ್ನ ನಾವು ಸಮತ್ವ ಬುದ್ಧಿ ಅಥವಾ ಬುದ್ಧಿವಂತ ಅಂತ ಹೇಳಿ ಹೇಳ್ತಾನೆ. ಈ ಜಾಣ ಏನ್ ಮಾಡ್ತಾನೆ ಅಂತಂದ್ರೆ ಕರ್ಮ ಫಲಗಳನ್ನೆಲ್ಲ ಇಲ್ಲಿಯೇ ಬಿಟ್ಟು ಬಿಡುತ್ತಾನೆ. ಪ್ರತಿಯೊಂದು ಕರ್ಮಕ್ಕೂ ಕೂಡ ತಕ್ಕ ಫಲ ಇದ್ದೇ ಇರುತ್ತದೆ. ಸಮತ್ವ ಬುದ್ಧಿಯಿಂದ ಪಡೆದವನು ಕೆಟ್ಟ ಕರ್ಮವನ್ನು ಮಾಡುವಂತೆಯೇ ಇಲ್ಲ. ಆದ ಕಾರಣ ಅವನಿಗೆ ಕೆಟ್ಟ ಪ್ರತಿಫಲ ಅನ್ನುವಂಥದ್ದು ಬರುವುದೇ ಇಲ್ಲ.
ಅವನು ಒಳ್ಳೆ ಕೆಲಸ ಮಾಡ್ತಾನೆ, ಅದರಿಂದ ಬರುವಂಥ ಒಳ್ಳೆ ಫಲಕ್ಕೆ ಆತ ಕೈ ಒಡ್ಡೋದಿಲ್ಲ. ಅವನು ಜಾಣ. ಯಾಕಂದ್ರೆ ಅವನಿಗೆ ಗೊತ್ತಿದೆ, ಆ ಒಳ್ಳೆಯ ಫಲಕ್ಕೆ ನಾನೇನಾದ್ರೂ ಕೈ ಒಡ್ಡಿದ್ರೆ ಅದರ ಬಂಧನಕ್ಕೆ ನಾವು ಸಿಲುಕೊಂಡ್ಬಿಡ್ತೀವಿ ಅಂತ ಹೇಳಿ. ಆ ಬಂಧನಕ್ಕೆ ಒಳಗೊಂಡಾಗ ಅದರ ಆಳಿನಂತೆ ನಾನು ಕೆಲಸ ಮಾಡಬೇಕಾಗತ್ತೆ ಅನ್ನೋದು ಆತನಿಗೆ ತಿಳಿದಿದೆ. ಹಾಗಾಗಿ ಅದನ್ನ ಅನುಸರಿಸುವುದಿಲ್ಲ. ಈ ಪ್ರಪಂಚದಲ್ಲಿ ಕರ್ಮ ಅಲ್ಲ ನಮ್ಮನ್ನ ಬಂಧಿಸುವಂಥದ್ದು, ನಮ್ಮನ್ನ ನಿಜವಾಗಿಯೂ ಬಂಧಿಸುವಂಥದ್ದು ಅದರಿಂದ ಬರುವಂಥದ ಫಲದ ಮೇಲಿನ ಆಸಕ್ತಿ ನಮ್ಮನ್ನ ಬಂಧಿಸ್ತದೆ. ಹಾಗಾಗಿ ಫಲದ ಮೇಲಿನ ಆಸಕ್ತಿ ಎಂದರೆ ಅದು ಹಾವಿನ ಬಾಯಿಯಲ್ಲಿರುವ ಒಂದು ವಿಷದ ಹಲ್ಲಿದ್ದಂತೆ. ಸಮತ್ವ ಬುದ್ಧಿಯಲ್ಲಿ ಇರುವಂಥವನು ಆ ಹಲ್ಲನ್ನ ಕಿತ್ತು ಬಿಟ್ಟಿರ್ತಾನೆ. ಹಾಗಾಗಿ ಅವನು ಹಾವನ್ನ ಹೇಗ್ ಬೇಕಾದ್ರೂ ಆಡಿಸ್ಬಲ್ಲ, ಅದು ಅವನಿಗೆ ಕಚ್ಚಲಾರ್ದು, ಯಾಕಂದ್ರೆ ಹಲ್ಲನ್ನೇ ಕಿತ್ತು ಬಿಟ್ಟಿದ್ದಾನೆ. ಅವನು ಮಾತ್ರ ಈ ಬಂಧನದಿಂದ, ಈ ಇಹದ ಬಂಧನದಿಂದ ಪಾರಾಗ್ಲಿಕ್ಕೆ ಸಾಧ್ಯ. ಬದುಕಿರುವಾಗ ಯಾವ ಕೆಲಸ ಮಾಡಿದ್ರೂ ಕೂಡ ಆ ಕೆಲಸದ ಫಲಕ್ಕೆ ಅಂಟಿಕೊಂಡಿರುವುದಿಲ್ಲ ಈ ಬುದ್ಧಿವಂತ. ಆದ ಕಾರಣ ಅವನಿಗೆ ಏನು ಬಂದ್ರೂ ಕೂಡ ಹಿಗ್ಗುವುದೂ ಇಲ್ಲ, ಏನು ಬರದೇ ಇದ್ರೂ ಕುಗ್ಗೋವುದು ಇಲ್ಲ. ಈ ಫಲಗಳು ಇನ್ನು ಅವನಿಗೆ ಯಾವುದೇ ರೀತಿಯಾದಂಥ ಚಕ್ಕಳುಗುಳಿಯಾಗ್ಲಿ, ಸುಖವಾಗ್ಲಿ, ದುಃಖವಾಗ್ಲಿ ಕೊಡೋದಿಲ್ಲ. ಅವನು ಬದುಕಿರುವಾಗಿಯೂ ಮುಕ್ತ, ಬದುಕಿದ ನಂತರವೂ ಮುಕ್ತ. ಮುಕ್ತ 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 ಅಂಥೇಳಿ ನಾವು ಕೇಳ್ತೇವೆ, ಅವನು ಉಸಿರಾಡುತ್ತಿರುವಾಗಲೇ, ಜೀವನವನ್ನ ನಡೆಸುತ್ತಿರುವಾಗಲೇ ಮುಕ್ತನಾಗ್ಬಿಟ್ಟಿರ್ತಾನೆ. ಈ ಪ್ರಪಂಚವನ್ನು ಬಿಟ್ಟಾದ ಮೇಲೆ ಅವನು ಮತ್ತೊಮ್ಮೆ ಈ ಪ್ರಪಂಚಕ್ಕೆ ಬರುವುದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಅವನಾಗ್ಲೇ ಮುಕ್ತನಾಗ್ಬಿಟ್ಟಿದ್ದಾನೆ. ಆಸೆ ಇದ್ರೆ ತಾನೇ ಇನ್ನೊಮ್ಮೆ ಬರುವಂಥದ್ದು. ಅವನಿಗೆ ಆಸೆಯೇ ಇಲ್ಲ ಅಂತಂದ್ಮೇಲೆ ಮತ್ತ್ಯಾಕೆ ಬರ್ತಾನೆ ಇಲ್ಲಿಗೆ ಅಲ್ವಾ? ಸ್ವರ್ಗದ ಸುಖದ ಮೇಲೂ ಆಸೆ ಇಲ್ಲ, ನರಕದ ದುಃಖದ ಮೇಲೆ ದುಃಖವೂ ಇಲ್ಲ. ಹಾಗಾಗಿ ಪ್ರಪಂಚವನ್ನ ಬಿಡುವಾಗ ಹಿಂತಿರುಗಿ ನೋಡದೆ ಹೊರಟು ಹೋಗ್ಬಿಡ್ತಾನೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ಆಸೆ ಆಕಾಂಕ್ಷೆಗಳನ್ನ ಇಟ್ಟುಕೊಳ್ಳದೆ ಆತ ಮುಕ್ತನಾಗಿ ಸಾಗ್ಬಿಡ್ತಾನೆ. ಇಂತಹವನು ಹೋದ ಮೇಲೆ ಕ್ಲೇಶವಿಲ್ಲದ ಪರಮ ಪದವನ್ನೇ ಪಡಿತಾನೆ ಅಂತ ಹೇಳಿ ಕೃಷ್ಣ ಹೇಳ್ತಿರುವಂಥದ್ದು. ಈ ಪರಮ ಪದ ಎಂಬುದಿದೆಯಲ್ಲ, ಇದೇನು ಸ್ವರ್ಗ ಸುಖವಲ್ಲ. ಪ್ರಪಂಚದಲ್ಲಿ ಫಲಾಪೇಕ್ಷೆಯಿಂದ ಮಾಡಿದ ಕೆಲಸಗಳಿಗೆ ಒಂದು ಬಹುಮಾನ ಇದ್ದಂತೆ ಸ್ವರ್ಗ ಸುಖ. ಅಲ್ಲಿರುವಂತಹ ಸುಖವಾದರೂ ಅದು ತೀವ್ರವಾದ ಇಂದ್ರಿಯ ಸುಖ. ಮರ್ತ್ಯರಿಗೆ ಇಂದ್ರಿಯ ಸುಖವನ್ನ ಸಾಕಷ್ಟು ಅನುಭವಿಸುವುದಕ್ಕೆ ಆಗೋದಿಲ್ಲ. ಆಸೆ ಇದೆ, ಆದ್ರೆ ಯಾವುದರ ಮೂಲಕ ಅನುಭವಿಸ್ಬೇಕೋ ಆ ಇಂದ್ರಿಯಗಳೆಲ್ಲ ಹಳೇದಾಗ್ಬಿಟ್ಟಿರತ್ತೆ ಅಥವಾ ಬಿದ್ದು ಹೋಗ್ಬಿಟ್ಟಿರತ್ತೆ. ಹೆಂಗೆ ಅಂದ್ರೆ, ತಿನ್ನೋದಕ್ಕೆ ಆಸೆ ಇದೆ, ಆದ್ರೆ ಹಲ್ಲೆಲ್ಲ ಬಿದ್ದು ಹೋಗ್ಬಿಟ್ಟಿರತ್ತೆ.
ನೋಡೋದಕ್ಕೆ ಆಸೆ ಇದೆ, ಆದ್ರೆ ಕಣ್ಣೆಲ್ಲ ಹಿಂಗೋಗ್ಬಿಟ್ಟಿದೆ. ಸ್ವರ್ಗದಲ್ಲಿ ಆದ್ರೂ ಈ ಇಂದ್ರಿಯಗಳೆಲ್ಲ ಒಳ್ಳೆ ಪಟ್ವಾಗಿರುತ್ತದೆ, ಜರೆ ಇಲ್ಲ, ರೋಗ ಇಲ್ಲ ಅಂತೆಲ್ಲ ಹೇಳ್ತಾರೆ. ಆದ್ರೆ ಎಂದೆಂದಿಗೂ ಕೂಡ ಆ ಸುಖವನ್ನೇ ಮೇಯ್ತಾ ಇರೋದಕ್ಕೆ ಆಗೋದಿಲ್ಲ. ಪುಣ್ಯ ಏನ್ ನಾವು ಸಂಚಯನ ಮಾಡಿರ್ತೀವಿ, ಆ ಪುಣ್ಯದ ಬುತ್ತಿ ತೀರಿದ ನಂತರ ನಾವು ಸ್ವರ್ಗದಿಂದ ಮತ್ತೆ ಓಡ್ತಾ ಇರಬೇಕು. ಹಾಗಾಗಿ ನಾವು ಸುಖವನ್ನೇ ಅರಸಿ ಪುಣ್ಯ ಕಾರ್ಯವನ್ನೇ ಮಾಡ್ತಾ ಇದ್ರೆ ಆ ಪುಣ್ಯ ಸಂಚಯನ ತೀರಿದ ನಂತರ ಮತ್ತೆ ನಾವು ಇಹಲೋಕಕ್ಕೆ ಬರ್ಬೇಕಾಗತ್ತೆ. ಆದ್ರೆ ಅದೇ ಸಮತ್ವ ಬುದ್ಧಿಯುಳ್ಳವನಾಗಿ ಕೆಲಸ ಮಾಡಿದ್ರೆ ನಾವು ಯಾವುದೇ ರೀತಿಯಾದಂಥ ಮತ್ತೆ ಮರು ಹಿಂದಿರುಗುವಿಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಕೃಷ್ಣ ಹೇಳ್ತಿರೋದು ಅದನ್ನೇ, ಪ್ರಪಂಚವನ್ನೆಲ್ಲ ಆಳ್ತಿರುವಂಥದ್ದು ಈ ಪರಮಾತ್ಮನ ಸಾನ್ನಿಧ್ಯ. ಇಲ್ಲಿ ಕ್ಲೇಶವಿಲ್ಲ, ಅವನ ಜೊತೆಗೆ ನಾವು ಒಂದಾಗಬೇಕು. ಯಾಕೆಂದ್ರೆ ಅವನಿಂದ ಬಂದಿರುವಂಥ ಅಂಶವೇ ನಾವು ಅಂತ. ಹಾಗಾಗಿ ಪ್ರತಿಯೊಬ್ಬನೂ ತನಗೆ ಯಾವ ಸ್ಥಿತಿ ಬೇಕೋ ಅದನ್ನು ತನ್ನ ಸಂಸ್ಕಾರಕ್ಕೆ ತಕ್ಕಂತೆ ಅಳವಡಿಸ್ಕೊಳ್ತಾ ಹೋಗ್ಬೇಕು. ತಾರ್ಕಿಕನಾದ ಅರ್ಜುನನನ್ನ ಇಲ್ಲಿ ಕೃಷ್ಣ ಮಾನಸಿಕವಾಗಿ ಅನುಮಾನಿಸಿ ಇದನ್ನೆಲ್ಲ ಮತ್ತೆ ಮತ್ತೆ ಹೇಳ್ತಾ ಇದ್ದಾನೆ. ಮನಸ್ಸಿನ ತಳಮಳ ಅನ್ನೋದೇನಿದೆ ಅದರೊಡನೆ ನಾವು ತಾದಾತ್ಮ್ಯತೆಯನ್ನ ಹೊಂದಿ ಅದ್ರ ಮೂಲಕ ಏನು ಬರುವಂತಹ ಅಹಂಕಾರಗಳಿರುತ್ತೆ, ಆ ಅಹಂಕಾರಗಳನ್ನೆಲ್ಲ ಸಿಡಿದೇಳುವ ಮುಂಚವೇ ಬಡಿದು ಒಳಗೆ ಹಾಕಿ ಎಲ್ಲ ಬಂಧನಗಳಿಂದ ಮೀರಿ ನಾವು ನಮ್ಮ ಅತ್ಯುನ್ನತ ಗುರಿಯತ್ತ ದೃಷ್ಟಿಯನ್ನ ನೆಟ್ಟಿ ಅದನ್ನ ಈ ಬದುಕಿನಲ್ಲಿ ತೀರಿಸಿಕೊಂಡಾಗ ಮಾತ್ರ ಬದುಕು ಒಂದು ನಿರರ್ಥಕವಾಗದೆ ಅದು ಸಾರ್ಥಕತೆಯನ್ನ ಕಂಡುಕೊಳ್ಳುತ್ತೆ ಅಂತ ಹೇಳಿ. ಹಾಗಾಗಿಯೇ ಮುದ್ದುರಾಮನು ಕೂಡ ಈ ಒಂದು ಶ್ಲೋಕಕ್ಕೆ ಹೀಗೆ ಹೇಳ್ತಾ ಇದ್ದಾನೆ. ಪಟ್ಟಿ ಸಿದ್ಧತೆಯಲ್ಲಿ ನಿಸ್ಸೀಮರೋ ನಾವು, ಪಟ್ಟಿ ಸಿದ್ಧತೆಯಲ್ಲಿ ನಿಸ್ಸೀಮರೋ ನಾವು, ಮಾಡುವುದ ಮರೆಯುವೆವು ಪಟ್ಟಿ ನೋಡುತ್ತಾ, ಹೆಜ್ಜೆ ಇಡದಿರೆ ಮುಂದೆ ಊರ ಸೇರುವುದೆಂತು, ಹೆಜ್ಜೆ ಇಡದಿರೆ ಮುಂದೆ ಊರ ಸೇರುವುದೆಂತು, ಪ್ರಗತಿ ಎಂದರೆ ದುಡಿಮೆ ಮುದ್ದುರಾಮ, ಪ್ರಗತಿ ಎಂದರೆ ದುಡಿಮೆ ಮುದ್ದುರಾಮ. ಹಾಗಾಗಿ ಎಲ್ಲ ಪಟ್ಟಿಗಳನ್ನ ಸಿದ್ಧತೆ ಮಾಡ್ಕೊಳ್ಳೋದ್ರಲ್ಲಿ ನಿಸ್ಸೀಮ್ರು ನಾವು. ಇದನ್ ಮಾಡ್ಬೇಕು, ಅದನ್ ಮಾಡ್ಬೇಕು, ಇದನ್ ಹೀಗ್ ಮಾಡ್ಬೇಕು, ಅವನಿಗೆ ನೋವು ಕೊಡ್ಬೇಕು, ಇವ್ರಿಗೆ ದ್ವೇಷ ಮಾಡ್ಬೇಕು, ಅವ್ರಿಗೆ ಅಸೂಯೆ ತೋರಿಸ್ಬೇಕು, ಇವ್ರನ್ನ ನಾನು ಪ್ರೀತಿಯಿಂದ ಇಟ್ಕೊಳ್ಬೇಕು, ಮತ್ತೊಬ್ರಿಗೆ ನಾನು ಸಹಾಯ ಮಾಡ್ಬೇಕು, ಇನ್ನೊಬ್ರಿಗೆ ನಾನು ಯಾಕೆ ಮಾಡ್ಲಿ ಅನ್ನುವಂಥ ಎಲ್ಲ ಭಾವನಾತ್ಮಕ ಪಟ್ಟಿಗಳನ್ನ ನಾವು ಮಾಡಿರ್ತೇವೆ.
ಅದನ್ನ ನೋಡಿ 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 ಹೆಜ್ಜೆ ಕೆಲವೊಮ್ಮೆ ಮುಂದೆ ಇಡ್ತೀವಿ, ಹೆಜ್ಜೆ ಕೆಲವೊಮ್ಮೆ ಹಿಂದೆ ಇಡ್ತೀವಿ. ಆದ್ರೆ ನಾವು ನಮ್ಮ ಗುರಿಯತ್ತ ಸೇರ್ಬೇಕು ಅಂತಂದ್ರೆ ಹೆಜ್ಜೆಯನ್ನ ಮುಂದೂಡ್ತಾನೇ ಹೋಗ್ಬೇಕು. ಹಾಗಾಗಿ ಪ್ರಗತಿ ಎಂದರೆ ದುಡಿಮೆ ಮುದ್ದುರಾಮ ಅಂತ ಶ್ಲೋಕವೂ ಅದೇ ತಾನೇ ಹೇಳಿದ್ದು. ವಿವೇಕಿಗಳಾದವನು, ಬುದ್ಧಿವಂತನಾದವನು ಎಲ್ಲ ಕರ್ಮಫಲಗಳನ್ನ ತ್ಯಜಿಸಿ ಮುಂದೆ ಸಾಕ್ತಾ ಹೋಗ್ಬೇಕು, ಈ ಜನ್ಮ ಬಂಧನದಿಂದ ಪಾರಾಗ್ತಾ ಹೋಗ್ಬೇಕು. ಹಾಗಾಗಿ ಪ್ರಗತಿ ಎಂದರೆ ದುಡಿಮೆ. ದುಡಿಮೆಯೇ, ಕರ್ಮವೇ ನನ್ನ ಮೂಲ ಬಂಧನದಿಂದ ಹೊರಹೋಗುವಂಥ ವಸ್ತು. ಆದ್ರೆ ಫಲದ ಮೇಲಿನ ಆಸಕ್ತಿ ನಮ್ಮನ್ನ ಬಂಧಿಸತ್ತೆಯೇ ಹೊರತು ಕೆಲಸ ನಮ್ಮನ್ನ ಬಂಧಿಸೋದಿಲ್ಲ. ಹಾಗಾಗಿ ಪ್ರಗತಿ ಎಂದರೆ ದುಡಿಮೆ ಎನ್ನುವ ಮೂಲಕ ನೀನು ಸದಾಕಾಲ ದುಡಿಮೆಯಿಂದ ಇರಬೇಕು, ಆಗ ಮಾತ್ರ ನಿನ್ನ ಪ್ರಗತಿ ಸಾಧ್ಯ ಎಂಬ ಮಾತನ್ನ ಇಲ್ಲಿ ಮುದ್ದುರಾಮ ಕೂಡ ಹೇಳ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.